ಅಕ್ಕ ಮಹಾದೇವರು ಒಂದು ವಚನದಲ್ಲಿ ಹೇಳ್ತಾರೆ, ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನೊಚ್ಚು ತೌಡು ಕಾಣಿಭೋ ಇವ ಕುಟ್ಟಲೇಕೆ. ಹೀಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಿ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನನ್ನು ಒತ್ತಿ, ಲೈಕ್ ಬಟನನ್ನು ಒತ್ತಿ, ಶೇರ್ ಬಟನನ್ನು ಒತ್ತಿ, ಈ ವಿಡಿಯೋನ 30 ಜನಕ್ಕೆ ಕಳಿಸಿ. ಅತ್ತ ಇತ್ತ ಹರಿವ ಮನವ ಚಿತ್ತದಲ್ಲಿ ಅರಿಯ ಬಲ್ಲಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಯಾರು ಏನು ಎನ್ನುವುದನ್ನು ತಿಳಿದುಕೊಂಡು ಗುರುಲಿಂಗದೇವರಿಂದ ದೀಕ್ಷೆಯನ್ನು ಪಡೆದುಕೊಂಡ ಕಾಲಕ್ಕೆ ಚನ್ನಮಲ್ಲಿಕಾರ್ಜುನ ದೇವರನ್ನೇ ಪತಿಯನ್ನಾಗಿ ಪಡೆದುಕೊಳ್ಳಬೇಕು ಎಂಬುದಾಗಿ ಭಕ್ತಿಯನ್ನು ಮಾಡಿದರು. ಅಷ್ಟೇ ಅಲ್ಲದೆ ಜೋಗದ ಜಲಪಾತದಲ್ಲಿ ಶರಾವತಿ ನದಿ ದಂಡೆಯಲ್ಲಿ ಸುಮಾರು 12 ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಗುರುಕುಲದಲ್ಲಿ ಮೋಳಿಗೆ ಮಾರಯ್ಯ ದಂಪತಿಗಳು, ದಾಸಿಮಯ್ಯ ದಂಪತಿಗಳು, ಸಕಲೇಶ ಮಾದರಸ ದಂಪತಿಗಳು, ಅಜಗಣ್ಣ ಮುಕ್ತಾಯಕ್ಕ ಸಹೋದರ ಸಹೋದರಿಯರು ಇತ್ಯಾದಿ ಅನೇಕ ಶರಣ ಶರಣೆಯರ ಸಮೂಹದಲ್ಲಿದ್ದು ಜೋಗ ಜಲಪಾತದಲ್ಲಿ ಅಲ್ಲಮ ಪ್ರಭುದೇವರ ಬಬರಣದೊಳಗ ಅವರ ಅನುಭವ ಜೀವನವನ್ನು ನಡೆಸ್ತಾ ಇದ್ರು. ಅಂಥ ಅನುಭವ ಜೀವನವನ್ನು ನಡೆಸ್ತಾ ಇರ್ತಕ್ಕಂಥ ಕಾಲದೊಳಗೆ ನಾನು ಗಂಭೀರವಾಗಿ ಚನ್ನಮಲ್ಲಿಕಾರ್ಜುನನ್ನೇ ಪತಿಯನ್ನಾಗಿ ಪಡೆದುಕೊಳ್ಳಬೇಕು ಎಂಬುದಾಗಿ ತಪಸ್ಸು ಮಾಡುವ ಕಾಲಕ್ಕೆ ನನಗೆ ಗುರು ಚನ್ನಮಲ್ಲಿಕಾರ್ಜುನ ದೇವರು ಎಂಬುದಾಗಿ ತಿಳಿಸಿದ ಕಥೆಗಳೇ ಬೇರೆ. ಆ ಗುರುಗಳು ಪುರಾಣಗಳನ್ನು ನಂಬಿ ಚನ್ನಮಲ್ಲಿಕಾರ್ಜುನ ದೇವರು ಯಾರು ಎಂಬುದನ್ನು ಪಾರ್ವತಿ ಕಲ್ಯಾಣ, ಪಾರ್ವತಿ ಪರಿಣಯ, ದಕ್ಷಬ್ರಹ್ಮ ದಾಕ್ಷಾಯಿಣಿ ಪರಿಣಯ ಇಂಥ ಕಥೆಗಳನ್ನೇ, ಗೌರಿ ವಿವಾಹ ಮಹೋತ್ಸವ ಎಂಥ ಕಥೆಗಳನ್ನು ಹೇಳಿ ನನಗೆ ನಂಬಿಸಿಕೊಂಡು ಬಂದರೆ ಹೊರತು, ನಾನು ಗೌರಿ ಶಂಕರನನ್ನು ಲಗ್ನ ಮಾಡಿಕೊಂಡಾಗ ನಾನೂ ಕೂಡ ಲಗ್ನ ಮಾಡಿಕೊಳ್ಳಬೇಕು ಎಂಬುದಾಗಿ ಬಂದರೆ ಆ ಶಂಕರ ಶಿವ ಪರಮೇಶ್ವರನ ಸ್ವರೂಪಗಳು ಬೇರೆಯಾಗಿದೆ ಎಂಬುದನ್ನು ನಮ್ಮ ತಪಸ್ಸಿನ ವೈಯಕ್ತಿಕ ಜೀವ, ಪ್ರಾಯೋಗಿಕ ಜೀವನ ಮತ್ತು ಇಂಥ ಅನುಭಾವಿಗಳ ಪ್ರಾಯೋಗಿಕ ಜೀವನ ನಮ್ಮನ್ನು ಇನ್ನೊಂದು ಗುರಿಗೆ, ಧ್ಯೇಯದ ಕಡೆಗೆ ಕರೆದುಕೊಂಡು ಹೋಗ್ತದೆ. ಇಂಥ ಸಂದರ್ಭದಲ್ಲಿ ನಮಗೆ ಪುರಾಣಗಳು ಏನು ಕಲ್ಪನೆಯ ಕಥೆಗಳ ಕಡೆಗೆ ಕರೆದುಕೊಂಡು ಹೋಗಿ ಸುಳ್ಳನ್ನು ಸತ್ಯ ಎಂಬುದಾಗಿ ನಂಬಿಸ್ತವೆ. ಇಂಥ ಸುಳ್ಳು ಕಾವ್ಯಗಳು, ಸುಳ್ಳು ಪುರಾಣಗಳು ನಮಗೆ ಬೇಕೇ ಎಂಥ ಗಂಭೀರವಾದ ಪ್ರಶ್ನೆಗಳನ್ನು ಹಾಕಿಕೊಂಡು ಅಕ್ಕ ಮಹಾದೇವರು ಈ ವಚನದಲ್ಲಿ ತಮಗೆ ತಾವು ಉತ್ತರವನ್ನು ಕಂಡುಕೊಂಡಿದ್ದಾರೆ. ಅವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿಭೋ ಇವ ಕುಟ್ಟಲೇಕೆ. ಈಗ ಪುರಾಣಗಳ ಬಗ್ಗೆ ಅಕ್ಕ ಮಹಾದೇವರ ವಚನದಲ್ಲಿ ಹೇಳ್ತಾ ಇದ್ದಾರೆ. ಪುರಾಣಗಳೇನು ಹೇಳ್ತದೆ? ಶಿವಪುರಾಣ, ಪಾರ್ವತೀ ದೇವಿಯವರು ಹಿಮಾಲಯ ತಪ್ಪಲಿನಲ್ಲಿ ತಪಸ್ಸು ಮಾಡಿ ಪರಮೇಶ್ವರನ ಪಡೆದುಕೊಂಡು ಲಗ್ನ ಆದರು.
ಅದು ಯಾವ ಕಾಲದೊಳಗೆ? ಅದು ಸತ್ಯ ವಿಚಾರವೇ? ಹಾಗಾದರೆ ಈಗ ಯಾರಾದರೂ ನಾವು ತಪಸ್ಸು ಮಾಡಿ ಪರಮೇಶ್ವರನ ಪಡ್ಕೊಳ್ತೀವಿ ಅಂತ ಹೋದರೆ ಅದು ಸಾಧ್ಯವೇ? ಈಗ ಕಣ್ಣಪ್ಪ ತನ್ನ ಎರಡೂ ಕಣ್ಣುಗಳನ್ನು ಕೊಟ್ಟು ಶಿವನನ್ನು ಸಾಕ್ಷಾತ್ಕಾರ ಮಾಡಿಕೊಂಡ ಅನ್ನತಕ್ಕಂಥ ಕಣ್ಣಪ್ಪನ ಕಥೆಯನ್ನು ಪುರಾಣಗಳು ಹೇಳ್ತವೆ. ಬಸವಣ್ಣನವರು ಕೂಡ ವಚನಗಳಲ್ಲಿ ಪ್ರಸ್ತಾಪ ಮಾಡ್ತಾರೆ. ಬಸವಣ್ಣನವರು ಪ್ರಸ್ತಾಪ ಮಾಡ್ತಕ್ಕಂಥ ಕಾಲದೊಳಗೆ ಇಲ್ಲಿ ಅಕ್ಕಮಹಾದೇವರು ಇಂಥ ಪುರಾಣಗಳನ್ನು ಇಲ್ಲಿ ತಾವೂ ಕೂಡ ಉಲ್ಲೇಖ ಮಾಡಿ ಹೇಳ್ತಾರೆ. ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿಬೋ. ಇವು ಏನದವ ವೇದ ಶಾಸ್ತ್ರ ಪುರಾಣಗಳೆಲ್ಲ ಇವು ಕೊಟ್ಟಣಕ್ಕೆ ಜೊಳ್ಳು ಹಾಕೊಂಡು ಕುಟ್ಕೊಂತ ಹೋದ್ರೆ ನಮ್ಗೆ ಏನಾದರೂ ಅಲ್ಲಿ ಪದಾರ್ಥ ಸಿಗ್ಲಿಕ್ಕೆ ಸಾಧ್ಯವೇ? ಇವೆಲ್ಲ ಜೊಳ್ಳು. ಜೊಳ್ಳನ್ನು ಯಾಕೆ ಕೊಡ್ತೀರಾ? ಬರೇ ಸುಳ್ಳು, ಬರೇ ಭ್ರಮೆ, ಬರೇ ಕಾಲ್ಪನಿಕ ಕಥೆಗಳು, ಕಟ್ಟು ಕಥೆಗಳು. ಈಗ ನಮ್ಮಲ್ಲಿ ಭೀಮಕವಿ ಬಸವಪುರಾಣ ಬರೆದ, ಪಾಲ್ಕುರಿಕೆ ಸೋಮನಾಥ ಬಸವಪುರಾಣವೂ ಬರೆದ, ಹರಿಹರ ಬಸವರಾಜ ದೇವರಗಳೇ, ಪ್ರಭುದೇವರಗಳೇ, ಅಕ್ಕಮಹಾದೇವರಗಳನ್ನು ಬರೆದ. ಎಲ್ಲ ಸುಳ್ಳು ಕಾವ್ಯಗಳು, ಸತ್ಯಕ್ಕೆ ದೂರವಾದ ಕಥೆಗಳನ್ನು ಇವರೆಲ್ಲರೂ ಈ ಕಾವ್ಯಗಳಲ್ಲಿ ಬರೆದಿದ್ದಾರೆ. ಅದರೊಳಗೆ ಯಾವ ಇತಿಹಾಸನೂ ಇಲ್ಲ. ಇಂಥ ಇತಿಹಾಸಗಳನ್ನು ಸತ್ಯ ಅಂತ ತಿಳ್ಕೊಂಡು ಇವತ್ತಿಗೂ ಕೂಡ 21ನೇ ಶತಮಾನದೊಳಗೆ ಸಮುದಾಯದವರು ಪಾಲನೆ ಮಾಡ್ತಾ ಇದ್ದಾರೆ. ಸುಳ್ಳು ಎಂದಾದರೂ ಸತ್ಯ ಆಗಲಿಕ್ಕೆ ಸಾಧ್ಯವೇ? ಸುಳ್ಳು ಸತ್ಯ ಆಗಲಿಕ್ಕೆ ಸಾಧ್ಯ ಇಲ್ಲ. ಇದನ್ನು ಶಿವಶರಣರ ಹೇಳ್ತಾರೆ, ಅಕ್ಕಮಹಾದೇವರೇ ವಚನದಲ್ಲಿ ಹೇಳ್ತಾ ಇದ್ದಾರೆ. ವೇದ ಶಾಸ್ತ್ರ ಪುರಾಣ ಆಗಮಗಳೆಲ್ಲ ಕೊಟ್ಟಣವ ಕುಟ್ಟುತ್ತ ನುಚ್ಚು ತೌಡು ಕಾಣಿಬೋ. ಇವು ತೌಡು ಯಾವು? ಪುರಾಣ ಶಾಸ್ತ್ರ ವೇದ ಆಗಮ ಇವೆಲ್ಲ ತೌಡನ್ನು ಕುಟ್ಟಕ್ಕೆ ಹೋಗ್ಬೇಡ್ರಿ. ತೌಡನ್ನು ಕುಟ್ಟಿದ್ರೆ ಕೈ ಹೊಪ್ಪಳೆ ಬರ್ತವ, ಭುಜ ನೋಯ್ತದ, ಕೈ ನೋಯ್ತದ, ನಮಗೆ ಏನು ಅಕ್ಕಿ ಮತ್ತೊಂದು ಮತ್ತೊಂದು ಸಿಗಂಗಿಲ್ಲ. ಕುಟ್ಟಬೇಡ್ರಿ. ಮೊದಲು ಈ ಪುರಾಣಗಳನ್ನು ಆ ಕಡೆ ದೂಡ ಇಡ್ರಿ. ಇವು ಸತ್ಯ ವಿಚಾರಗಳನ್ನು. ಈಗ ನೋಡ್ರಿ, ಶಿವಶರಣರು ಈಗ ಬೇರೆಯವ್ರ ವಿಚಾರ ಬಿಡ್ರಿ. ಭೀಮಕವಿ ಪಾಲ್ಕುರಿಕೆ ಸೋಮನಾಥ ಬಸವಪುರಾಣ ನಮ್ಮದೊಳಗೆ ಹರಿಹರ ಬಸವರಾಜ ದೇವರಗಳೇ, ಪ್ರಭುದೇವರಗಳೇ, ಅಲ್ಲಮ ಪ್ರಭುದೇವರಗಳೇ, ಏಕಾಂತ ರಾಮಯ್ಯನರಗಳೇ ಎಂತ ಅನೇಕ ಶಿವಶರಣರ ರಗಳೆಗಳಲ್ಲಿ ಬರೇ ಸುಳ್ಳನ್ನೇ ಬರ್ಕೊಂಡಾಗವನೆ, ಸತ್ಯ ಒಂದಿಷ್ಟು ಇಲ್ಲ. ಸತ್ಯ ಏನಾದರೂ ಇದ್ದರೆ ಬಸವಣ್ಣನವರು ಬಸವರಾಜ ದೇವರುಗಳಲ್ಲಿ ಬಸವಣ್ಣನವರು ಮಾದಿರಾಜ ಮಾದಲಾಂಬಿಕೆಯ ಮಗ, ಅವರು ಬಾಗೇವಾಡಿ ಅಗ್ರಹಾರದಲ್ಲಿ ಬ್ರಾಹ್ಮಣ ಮಗನಾಗಿ ಹುಟ್ಟಿದರು. ಇದಷ್ಟೇ ಸತ್ಯ. ಇನ್ನು ಉಳಿದದ್ದೆಲ್ಲ ಹರಿಹರರ ಕಾವ್ಯದಲ್ಲಿ ಎಲ್ಲ ಸುಳ್ಳು. ಇನ್ನು ಭೀಮಕವಿ ಬರೆದಂಥ ಕಾವ್ಯದೊಳಗೆ ಜನ್ವಾರ ಸಂದರ್ಭದೊಳಗೆ ಚರ್ಚೆ ನಡೀತು ಅನ್ನೋದಷ್ಟೇ ಸತ್ಯ. ಆದರೆ ಭೀಮಕವಿ ಪಾಲ್ಕರಿಗೆ ಸೋಮನಾಥ ಜನವರ ಹಾಕೊಳ್ಳೇ ಇಲ್ಲ, 8 ವರ್ಷ ಅಂತ ಕತೆ ಬರ್ಕೊಂಡು ಹೋಗ್ತಾರೆ, ಅದು ಸುಳ್ಳು. ಹೀಗೆ ಬರೇ ಸುಳ್ಳು ವಿಚಾರಗಳನ್ನು ಕಾವ್ಯಗಳಲ್ಲಿ ಬರೆದಿದ್ದಾರೆ. ಇದನ್ನು ಇತಿಹಾಸ ಸತ್ಯ ಅಂತ ಹೇಳ್ಕೊಂಡು ಇವತ್ತಿಗೂ ಕೂಡ ಜನರು ನಂಬಿದ್ದಾರೆ. ಜನಸಮುದಾಯ ಯಾವುದನ್ನು ಸುಳ್ಳನ್ನೇ ಸತ್ಯ ಅಂತೇಳಿ ಜನಸಮುದಾಯವನ್ನು ನಂಬಿಸ್ತಾರೋ ಅವನು ಮೊದಲು ದೂರ ಇಡ್ರಿ ಅಂತೇಳಿ ಶಿವಶರಣರು ಹೇಳಿದ್ದಾರೆ, ಅಕ್ಕಮಹಾದೇವರು ಹೇಳಿದ್ದಾರೆ, ಪ್ರಭುದೇವರು ಹೇಳಿದ್ದಾರೆ, ಬಸವಣ್ಣವ್ರು ಹೇಳಿದ್ದಾರೆ. ಆ ಉದಾಹರಣೆಗಳನ್ನು ಕೊಡ್ತಾರೆ. ಅಕ್ಕಮಹಾದೇವರು ಚನ್ನಮಲ್ಲಿಕಾರ್ಜುನ ಪಡ್ಕೋಬೇಕು ಅಂತ ತಪಸ್ಸು ಕೂತ್ರೆ ಅವ್ರ ಕೊನೆಗೆ ಏನು ಹೇಳ್ತಾರೆ? ಅತ್ತ ಇತ್ತ ಹರಿವ ಮನವ ಚಿತ್ತದಲ್ಲಿ ಅರಿಯಬಲ್ಲಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಚನ್ನಮಲ್ಲಿಕಾರ್ಜುನ ಯಾರಪ್ಪ ಅಂದರೆ ಬಯಲು ಅಂತ ಅಕ್ಕಮಹಾದೇವರೇ ಹೇಳ್ತಾರೆ. ಆದರೆ ಪುರಾಣಗಳು ಹರಿಹರ ಏನು ಮಾಡ್ತಾನೆ, ಶ್ರೀಶೈಲಕ್ಕೆ ಹೋಗಿ ಕದಳಿ ಬಂದವಳು ಐಕ್ಯರಾದರು ಅಂತ ಬರೀತಾನೆ. ಜನ ಇದನ್ನೇ ತಿಳ್ಕೊಂಡಾರೆ. ಸ್ವತಃ ಅಕ್ಕಮಹಾದೇವರ ಚನ್ನಮಲ್ಲಿಕಾರ್ಜುನ ಏನು ಅವ್ರು ಬರೀ ಬಯಲು ಅಂತ ಹೇಳ್ತಾರೆ. ಮತ್ತು ಬರೇ ಬಯಲು ಅಂತ ಹೇಳಿದಾಗ ಶ್ರೀಶೈಲ ಕದಳಿವನಕ್ಕೆ ಹೋದವರು ಕದಳಿ ಬಂದಲ್ಲ ಯಾಕೆ ಇರ್ತಾರ, ವಾಪಸ್ ಬರ್ತಾರ ಯಾಕೆ? ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವುದು ಅಂತಾರ ಅಕ್ಕಮಹಾದೇವರೇ ತಮ್ಮ ವಚನದಲ್ಲಿ. ಚನ್ನಮಲ್ಲಿಕಾರ್ಜುನ ನೀ ಕೊಟ್ಟ ಆಯುಷ್ಯ ಉಳ್ಳನ್ನ ಕರ, ಲಿಂಗ ಸುಖಿಗಳ ಸಂಘದಲ್ಲಿ ದಿನಗಳ ಕಳೆವುದು. ಯಾರು ಲಿಂಗಾನುಭಾವನ್ನ, ಯಾರು ಶಿವಾನುಭಾವನ್ನ, ಯಾರು ಶಿವಾನುಭಾವ ಗೋಷ್ಠಿಗೆ ಬರ್ತಾರ ಅಂಥವರಿಗೆ ನನ್ನ ತಪೋನುಭಾವದ ಜೀವನ, ನನ್ನ ಯೋಗ ಜೀವನದ ಮೂಲಕ ಅವ್ರಿಗೆ ಆರೋಗ್ಯ ಎಲ್ಲ ಸಮಗ್ರ ಆರೋಗ್ಯವನ್ನು ಕೊಟ್ಟು, ಜ್ಞಾನವನ್ನು ಕೊಟ್ಟು, ಶಿವಾನುಭವವನ್ನು ಕೊಟ್ಟು ಅವ್ರನ್ನ ಅನುಭವ ಜೀವನದೊಳಗೆ ಆರೋಗ್ಯ ಜೀವನಕ್ಕೆ ಕರ್ಕೊಂಡು ಬರ್ತೇನೆ. ಇದೇ ಜೀವನದ ಸಾರ್ಥಕತೆ ಅಂತ ಅಕ್ಕ ಮಹಾದೇವರು ವಚನದಲ್ಲಿ ಸ್ಪಷ್ಟವಾಗಿ ಹೇಳಿದ್ದಾರೆ. ಅಕ್ಕ ಮಹಾದೇವರು ಶ್ರೀಶೈಲದ ಕದಲಿ ಒಂದಲ್ಲಿ ಐಕ್ಯರಾಗಿಲ್ಲ, ಅವರು ವಾಪಸ್ ಬಂದ್ಬಿಟ್ರು. ಯಾಕೆ? ಚನ್ನಮಲ್ಲಿಕಾರ್ಜುನ ಏನು ಅನ್ನೋದನ್ನು ಅಕ್ಕ ಮಹಾದೇವರು ತಿಳ್ಕೊಂಡು ಬಿಟ್ಟಾದ್ರೆ, ಅತ್ತ ಇತ್ತ ಹರಿವ ಮನವ ಚಿತ್ತದಲ್ಲಿ ಅರಿಯ ಬಲ್ಲಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಸ್ಪಷ್ಟ ಅಕ್ಕ ಮಹಾದೇವರು ಹೇಳ್ತಾ ಇದ್ದಾರೆ, ಚನ್ನಮಲ್ಲಿಕಾರ್ಜುನ ಯಾರು? ಬಚ್ಚ ಬರಿಯ ಬಯಲು. ಇದನ್ನೇ ಅಲ್ಲಮ ಪ್ರಭುದೇವರು ಹೇಳೋದು, ಇದನ್ನೇ ಬಯಲು ತತ್ವ, ಇದನ್ನೇ ಬಯಲು ತತ್ವ, ಬಯಲು ಸಿದ್ಧಾಂತ ಎಂಬುದಾಗಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಬಯಲು ಬಯಲನೆ ಬತ್ತಿ, ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಯಿತಯ್ಯ, ಬಯಲ ಜೀವನ. ಹೀಗೆ ಅಲ್ಲಮ ಪ್ರಭುದೇವರ ಸಿದ್ಧಾಂತ ಏನಿದೆಯಲ್ಲ, ಅಕ್ಕ ಮಹಾದೇವರದು ಅಲ್ಲಮ ಪ್ರಭುದೇವರದು ಇಬ್ಬರದು ಬಯಲು ತತ್ವ. ಅವರಿಬ್ಬರು ತಪಸ್ಸು ಮಾಡಿದವರು, ದೇವರು ಧರ್ಮ ಅನುಭವವನ್ನು ಸಮಗ್ರವಾಗಿ ತಳಮುಟ್ಟಿ ಶೋಧನೆ ಮಾಡಿದವರು. ಅಲ್ಲಮ ಪ್ರಭುದೇವರು ಪುರಾಣಗಳ ಬಗ್ಗೆ, ವೇದ ಶಾಸ್ತ್ರ ಆಗಮಗಳ ಬಗ್ಗೆ ಏನು ಹೇಳ್ತಾರೆ ತಿಳ್ಕೊಳ್ಳೋಣ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಗಣವು. ಎಂತಹ ಅಮೋಘವಾದ ವಿಚಾರವನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಹೇಳಿದ್ದಾರೆ ನೋಡ್ರಿ. ಬಹಳ ಸುಂದರ ಜ್ಞಾನ ವಿಚಾರವನ್ನು ಅಲ್ಲಮ ಪ್ರಭುದೇವರ ವಚನದಲ್ಲಿ ಕೊಟ್ಟಿದ್ದಾರೆ.
ಈ ವಚನದಲ್ಲಿ ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ವೇದವೆಂಬುದು ಓದಿನ ಮಾತು. ವೇದವನ್ನು ಯಾರು ಓದ್ಕೊಂಡಿರ್ತಾರೆ ಅವರು ವಿದ್ವಾಂಸರು. ತಮ್ಮ ವಿದ್ವತ್ತನ್ನು ವೇದದೊಳಗೆ ಇಟ್ಟಿದ್ದಾರೆ, ತಮ್ಮ ವಿದ್ವತ್ತನ್ನು ಪ್ರದರ್ಶನ ಮಾಡ್ತಾರೆ. ವಿದ್ವತ್ತಕ್ಕೆ ಪರಮಾತ್ಮ ಸಿಕ್ಕೋದಲ್ಲ. ವೇದವೆಂಬುದು ಓದಿನ ಮಾತು, ಅದು ಓದಕ್ಕೆ ಸೀಮಿತವಾದದ್ದು, ಅನುಭವಕ್ಕೆ, ಅನುಭವಕ್ಕೆ, ಪ್ರಾಯೋಗಿಕ ಜೀವನಕ್ಕೆ ಸಂಬಂಧವಾದದ್ದಲ್ಲ. ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಸಂತೆ ಒಳಗೆ, ಜಾತ್ರೆ ಒಳಗೆ ಶಾಸ್ತ್ರ ಒಳಗೆ ಕೂತಿರ್ತಾರೆ. ಯಾಕೆ? ಹೊಟ್ಟೆ ಸಂಪಾದನೆಗಾಗಿ. ಬಂದಂಥವ್ರು ಏನೇನೋ ಏನೇನೋ ಕೇಳ್ತಾರೆ, ಅದನ್ನು ಹೇಳಿ ಅವ್ರ ಜೀವನಕ್ಕೆ ಜನರು ಅದನ್ನು ನಂಬಿಕೊಂಡು ಹಿಂಗೆ ಹಿಂಗೆ ಅಂತ ಹೋಗ್ತಾರೆ. ಶಾಸ್ತ್ರ ಅನ್ನತಕ್ಕಂಥದ್ದೇನಿಲ್ಲ, ಹೊಟ್ಟೆ ತುಂಬಿಕೊಳ್ಳೋ ಸಲುವಾಗಿ ಕೆಲವರು ನಡೆಸ್ತಕ್ಕಂಥ ವಿದ್ಯೆ ಅದು. ಅದನ್ನು ಅಲ್ಲಮ ಪ್ರಭುದೇವರು ಹೇಳ್ತಾರೆ, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಸಂತೆಯಲ್ಲಿ ವ್ಯಾಪಾರ ಆಗ್ತಕ್ಕಂಥ ಸುದ್ದಿಯಪ್ಪ ಶಾಸ್ತ್ರ. ಪುರಾಣವೆಂಬುದು ಪುಂಡರ ಗೋಷ್ಠಿ. ಪುರಾಣಗಳನ್ನು ಅಲ್ಲಮ ಪ್ರಭುದೇವರು ಸಮಗ್ರವಾಗಿ ಎಲ್ಲ ಪುರಾಣಗಳನ್ನು ಅಧ್ಯಯನ ಮಾಡಿಬಿಟ್ಟಿದ್ದಾರೆ. ಆ ಪುರಾಣಗಳಲ್ಲಿ ಓದಿದ್ರೆ ರಾಕ್ಷಸರಿಗೂ ದೇವತೆಗಳಿಗೂ ಯುದ್ಧ, ಇವೇ ಕಥೆಗಳೇ. ದೇವತೆಗಳು ಮೋಸ ಮಾಡ್ತಾರೆ, ರಾಕ್ಷಸರು ಸತ್ಯವಂತರಾಗಿದ್ದಾರೆ, ಸುಳ್ಳು ಹೇಳ್ತಾರೆ. ಈಗ ಸಮುದ್ರ ಮಥನ ಮಾಡಿದ ಕಾಲಕ್ಕೆ ಏನೇನು ಬರ್ತದೆ ಎಲ್ಲವನ್ನು ಸಮನಾಗಿ ಹಂಚಬೇಕು ಅಂತ ಐತಲ್ಲ. ಅಮೃತ ಬಂದಾಗ ಏನು ಮಾಡಿದ್ರು ದೇವಾನ ದೇವತೆಗಳು ತಾವೇ ಕುಡ್ಕೊಂಡ್ರು, ರಾಕ್ಷಸರಿಗೆ ಹಂಚಲಿಲ್ಲ. ಅದಕ್ಕೆ ರಾಕ್ಷಸರ ನ್ಯಾಯ ಕೇಳಕ್ಕೆ ಹೋದ್ರೆ ನಿಮ್ಮನ್ನು ಕೊಂದಾಕ್ತೀವಿ ಅಂತ ಹೊರಟರು. ಸೊ ದೇವತೆಗಳು ಸುಳ್ಳು, ಅಸತ್ಯವಾದಿಗಳು, ರಾಕ್ಷಸರು ಸತ್ಯವಾದಿಗಳು. ಆದರೆ ಅವ್ರು ಮೋಸಕ್ಕೊಳಗಾಗಿದ್ದಾರೆ. ಈಗ ಏನಾಗ್ತದೆ, ರಾಕ್ಷಸರಿಗೂ ದೇವತೆಗಳಿಗೂ ಯುದ್ಧ ನಡೀತದೆ. ರಾಕ್ಷಸರು ಬಲಾಢ್ಯರು, ಪರಾಕ್ರಮಿಗಳು, ದೇವತೆಗಳು ಕುತಂತ್ರಗಳು, ಮೋಸದವರು. ಅವರು ಅಮೃತ ಕುಡ್ಕೊಂಡು ಬಿಟ್ಟು ನಾವು ಅಮೃತತ್ವವನ್ನು ಪಡೆದಂಥವ್ರು ಅಂತೇಳಿ ರಾಕ್ಷಸರ ಸಂಹಾರ ಮಾಡ್ಲಿಕ್ಕೆ ಹೋಗ್ತಾರೆ. ಅದಕ್ಕೆ ಅಲ್ಲಮ ಪ್ರಭುದೇವರು ವಚನ ಹೇಳ್ತಾರೆ, ಪುರಾಣವೆಂಬುದು ಪುಂಡರ ಗೋಷ್ಠಿ. ಪುರಾಣದಲ್ಲಿ ಏನಿದೆ, ಬರೇ ಪುಂಡ್ರ ಕಥೆಗಳಿದೆ. ದೇವತೆಗಳು ಪುಂಡ್ರು, ರಾಕ್ಷಸರು ಪುಂಡ್ರು, ನ್ಯಾಯ ಅವರಲ್ಲೂ ಇಲ್ಲ ಇವರಲ್ಲೂ ಇಲ್ಲ. ಈ ರಾಕ್ಷಸರು ದೇವತೆಗಳು ನ್ಯಾಯ ನಿರ್ಣಯವನ್ನು ತಮ್ಮ ತಮ್ಮ ಮೂಗು ನೇರಕ್ಕೆ ಮಾಡ್ಕೊಳ್ತಾರೆ. ಆದದ್ದರಿಂದ ಅಲ್ಲಮ ಪ್ರಭುದೇವರು ವಚನದ ಹೇಳ್ತಾರೆ, ಪುರಾಣವೆಂಬುದು ಪುಂಡರ ಗೋಷ್ಠಿ. ಎಲ್ಲ ಪುಂಡ್ರ ವಿಚಾರ, ಪುಟಿಂಗರು. ಅವರು ನ್ಯಾಯವಾದಿಗಳಲ್ಲ, ಇವರು ನ್ಯಾಯವಾದಿಗಳಲ್ಲ. ದೇವತೆಗಳು ಮೋಸಗಾರರು, ರಾಕ್ಷಸರು ಕೂಡ ಬಹಳ ಗಂಡಗುಂಡಿ. ಹೀಗಾಗಿ ಪುರಾಣವೆಂಬುದು ಪುಂಡರ ಗೋಷ್ಠಿ. ಇವುಗಳಿಂದ ನಾವು ತಿಳ್ಕೊಳ್ತಕ್ಕಂಥ ಸತ್ಯ ವಿಚಾರಗಳೇನೂ ಇಲ್ಲ. ಬರೇ ಜಗಳ, ಕದನ, ಮೋಸ ಇಂಥದ್ದಾದ. ತರ್ಕವೆಂಬುದು ತಗರ ಹೊರಟೆ. ತರ್ಕ ಬರೇ ವಾದ, ಅವರು ಗೆಲ್ಲಲ್ಲ ಇವರು ಗೆಲ್ಲಲ್ಲ. ಟಗರುಗಳು ಗುದ್ದಾಡ್ತಾ ಇದ್ರೆ ಟಗರ ಟಗರ ಹಣೆ ಹೊಡ್ಕೋತವ ಹೊರತು ಅದರಿಂದ ಯಾವ ಟಗರಿಗೂ ಲಾಭ ಇಲ್ಲ, ಇಂಥ ಗುದ್ದಾಟ ಬೇಡ ಅಂತಾರೆ. ತರ್ಕವೆಂಬುದು ತಗರ ಹೋರಟೆ.
ನಂತರ ಮುಂದುವರೆದು ಹೇಳ್ತಾರೆ, ಭಕ್ತಿ ಎಂಬುದು ತೋರುಂಬ ಲಾಭ. ಅನೇಕರು ಭಕ್ತಿ ಜೀವನವನ್ನು ನಡೆಸ್ತಾರೆ. ಯಾಕೆ ಅಂದರೆ ಹೊಟ್ಟೆ ತುಂಬಿಕೊಳ್ಳೋ ಸಲುವಾಗಿ ಭಕ್ತಿಯನ್ನು ಪ್ರತಿಪಾದನೆ ಮಾಡ್ತಾರೆ, ತಾವು ಲಾಭ ಮಾಡ್ಕೊಳ್ಳೋ ಸಲುವಾಗಿ. ಭಕ್ತಿ ತೋರುಂಬ ಲಾಭ ಅಲ್ಲ, ಭಕ್ತಿ ಪರಮಾತ್ಮನ ಸಾಧ್ಯ ಮಾಡ್ಕೊಳ್ತಕ್ಕಂಥದ್ದಾಗಬೇಕೇ ಹೊರತು ಹೊಟ್ಟೆ ತುಂಬಿಕೊಳ್ಳೋ ಜೀವನ ಆಗಬಾರ್ದು ಅಂತಾರೆ ಅಲ್ಲಮ ಪ್ರಭುದೇವರು. ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಗನವು. ಗುಹೇಶ್ವರ ಎಲ್ಲರಿಗೆ ಸುಲಭದಲ್ಲಿ ಸಾಧ್ಯ ಆಗ್ತಕ್ಕಂಥವನಲ್ಲ. ತೋರುಂಬ ಲಾಭದ ಭಕ್ತಿಗೆ ಪರಮಾತ್ಮ ಸಿಗ್ತಕ್ಕಂಥವನೇ ಅಲ್ಲ. ಹೀಗೆ ಅಲ್ಲಮ ಪ್ರಭುದೇವರು ವೇದ, ಶಾಸ್ತ್ರ, ಪುರಾಣ, ಆಗಮ ಇವೆಲ್ಲವುಗಳನ್ನು ಕೂಡ ಒಂದೊಂದೇ ಸಾಲಿನಲ್ಲಿ ತಮ್ಮ ನಿಶಿತ ಮತಿಯಿಂದ, ಪ್ರಬುದ್ಧ ಮತಿಯಿಂದ, ವಿದ್ವತ್ತಿನಿಂದ ಪರಾಮರ್ಶೆ ಮಾಡಿ ಅದಕ್ಕೆ ಒಂದೇ ವಾಕ್ಯದೊಳಗೆ ಭಾಷ್ಯವನ್ನು ಬರೆದಿದ್ದಾರೆ. ಆ ವಚನವನ್ನು ಇನ್ನೊಮ್ಮೆ ಹೇಳ್ತೇನೆ. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ತಗರ ಹೊರಟೆ, ಭಕ್ತಿ ಎಂಬುದು ತೋರುಂಬ ಲಾಭ, ಗುಹೇಶ್ವರನೆಂಬುದು ಮೀರಿದ ಗನವು. ಗುಹೇಶ್ವರ ಎಲ್ಲರಿಗೆ ಸಿಗ್ತಕ್ಕಂಥವನಲ್ಲ. ಅದನ್ನು ಅಕ್ಕಮಹಾದೇವರು ಅಲ್ಲಮಪ್ರಭುದೇವರು ಭಾಳ ಸುಂದರವಾಗಿ ಹೇಳ್ತಾರೆ. ಅತ್ತಲಿತ್ತ ಹರಿವ ಮನವ ಚಿತ್ತದಲ್ಲಿ ಅರಿಯಬಲ್ಲಡೆ ಬಚ್ಚ ಬರಿಯ ಬಯಲು ಚನ್ನಮಲ್ಲಿಕಾರ್ಜುನ. ಇದನ್ನೇ ಅಲ್ಲಮಪ್ರಭುದೇವರು ಕೂಡ ಅತ್ತ ಇತ್ತ ಅರಿವ ಮನವ ಚಿತ್ತದಲ್ಲಿ ನಿಲ್ಲಿಸಬಲ್ಲಡೆ ಬಚ್ಚ ಬರಿಯ ಬಯಲು ಗುಹೇಶ್ವರ ಅಂತಾರೆ. ಹೀಗೆ ಅಲ್ಲಮಪ್ರಭುದೇವರು ಅಕ್ಕಮಹಾದೇವರು ಸಮಗ್ರವಾಗಿ ಶಿವಾನುಭಾವವನ್ನು ತಮ್ಮ ತಪೋಜೀವನದಿಂದ ಸಾಧ್ಯ ಮಾಡಿಕೊಂಡಂಥವರು. ಬಸವಣ್ಣನವರು ಪುರಾಣಗಳ ಬಗ್ಗೆ ಏನು ಹೇಳ್ತಾರೆ ಅದನ್ನು ಕೂಡ ಈಗ ತಿಳ್ಕೊಳ್ಳೋಣ. ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಗೋತ್ರಕ್ಕೆ ಮಾರಿ, ಆದಿಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ಗೋತ್ರ ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ರಾಮಪುರಾಣ ರಕ್ಕಸರಿಗೆ ಮಾರಿ, ಎಲ್ಲ ಪುರಾಣ ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿ ಇಲ್ಲ ಕೂಡಲ ಸಂಗಮ ದೇವ. ಹೀಗೆ ಬಸವಣ್ಣನವರು ಪುರಾಣಗಳ ಕುರಿತಾಗಿ ತಮ್ಮ ಭಾಷ್ಯವನ್ನು ಈ ವಚನದಲ್ಲಿ ಬರೆದಿದ್ದಾರೆ. ಆದಿಪುರಾಣ ಅಸುರರಿಗೆ ಮಾರಿ, ಮೊದಲು ಮೊಟ್ಟ ಮೊದಲು ಇರತಕ್ಕಂಥ ಬಂದಂಥ ಪುರಾಣಗಳೇನಿದೆ, ದೇವತೆಗಳು ಮತ್ತು ರಾಕ್ಷಸರ ನಡುವೆ ಯುದ್ಧವನ್ನೇ ನಾವು ಓದ್ತೀವಿ, ಕೇಳ್ತೀವಿ. ದೇವತೆಗಳು ರಾಕ್ಷಸರಿಗೆ ಹೆಂಗೆ ಮೋಸ ಮಾಡ್ಬೋದು ಅಂತ ಕುತಂತ್ರವನ್ನು ಮಾಡ್ತಾರೆ. ಈ ಉದಾಹರಣೆಗೆ ಕ್ಷೀರಸಾಗರದ ಮಥನವನ್ನೇ ತೆಗೆದುಕೊಂಡ್ರೆ ಏನು ಬರ್ತದೆ ಎಲ್ಲವನ್ನೂ ಸಮನಾಗಿ ಹಂಚ್ಕೋಬೇಕು ಅಂತಿತ್ತು. ಅಮೃತ ಬಂದಾಗ ಏನು ಮಾಡಿದ್ರು, ದೇವತೆಗಳು ತಾವೇ ಕೊಡ್ಕೊಂಡ್ರು, ರಾಕ್ಷಸರು ಕೊಡಲಿಲ್ಲ. ಹೀಗಾಗಿ ನಾವು ಅಮೃತತ್ವರಾಗಿದ್ದಾವೆ ಅಂತೇಳಿ ರಾಕ್ಷಸ ಸಂಹಾರ ಮಾಡೋಕ್ಕೆ ಹೋಗ್ತಾರೆ. ರಾಕ್ಷಸರು ದೈತ್ಯರು ಪರಾಕ್ರಮಿಗಳು, ದೇವತೆಗಳು ನಿರ್ಬಲರು ದುರ್ಬಲರು. ಹೀಗಾಗಿ ಕುತಂತ್ರ ಮಾಡಿ ರಾಕ್ಷಸರನ್ನು ಸಂಹಾರ ಮಾಡಲಿಕ್ಕೆ ಹೊರಟಂಥ ಕತೆ ಆದಿಪುರಾಣ ಇದೇನಿದೆಯಲ್ಲ, ಆದಿಪುರಾಣ ಅಸುರರಿಗೆ ಮಾರಿ, ಅದು ರಾಕ್ಷಸರ ಸಂಹಾರವನ್ನು ಕಥೆಯನ್ನು ಹೇಳ್ತದೆ. ವೇದ ಪುರಾಣ ಹೋತಿಂಗೆ ಮಾರಿ. ನೀವು ಯಾವುದೇ ವೇದಗಳನ್ನು ಓದ್ಕೊಂಡು ಹೋದರೆ ಯಜ್ಞ ಯಾಗದೊಳಗೆ ಓತ ಅವು ಇವು ಬರೀ ಬಲಿ ಕೊಡೋದನ್ನೇ ಹೇಳ್ತದೆ. ಕುದುರೆ ಬಲಿ ಕೊಡಿ, ಓತ ಬಲಿ ಕೊಡಿ, ಹೀಗೆ ಪ್ರಾಣಿ ಸಂಹಾರದ ಕಥೆಗಳನ್ನೇ ಹೇಳ್ತೇವೆ ಹೊರತು ಅಲ್ಲಿ ಜನಜೀವನಕ್ಕೆ ಬೇಕಾಗಿರ್ತಕ್ಕಂಥ ಕಥೆಗಳು ವೇದಗಳಲ್ಲಿ ಇಲ್ಲ ಅಂತ ಬಸವಣ್ಣನವರು ಹೇಳ್ತಾರೆ. ವೇದ ಪುರಾಣ ಓತಿಂಗೆ ಮಾರಿ. ನಂತರ ಹೇಳ್ತಾರೆ ರಾಮಪುರಾಣ ರಕ್ಕಸರಿಗೆ ಮಾರಿ. ಮತ್ತು ಅಲ್ಲಿ ಕೂಡ ಏನಾಯ್ತಪ್ಪ, ರಾಕ್ಷಸರ ಸಂಹಾರವೇ ಆಯಿತು ರಾಮಪುರಾಣದೊಳಗೆ. ಏನಾಗಿ ಅದು ಕೂಡ ರಾಕ್ಷಸರ ವಧೆಯನ್ನು ಹೇಳ್ತದೆ. ಇನ್ನು ಭಾರತ ಪುರಾಣ ಮಹಾಭಾರತ ಏನು ಹೇಳ್ತದೆ, ಅಣ್ಣ ತಮ್ಮಂದರ ಕೊಂದು ಯುದ್ಧ ಮಾಡಿದಂಥ ಕಥೆಯನ್ನು ಹೇಳ್ತದೆ. ರಾಜ್ಯದ ಸಲುವಾಗಿ ಅಣ್ಣ ತಮ್ಮಂದ್ರ ಯುದ್ಧ ಆಯಿತು, ಎಲ್ಲ ಸಂಹಾರ ಆಯಿತು, ಅವರು ಸತ್ರು ಇವರು ಸತ್ರು, ಅಂತೂ ಇಂತೂ ಕುಂತಿ ಮಕ್ಳಿಗೆ ರಾಜ್ಯ ಇಲ್ಲ. ಸಿಕ್ತೇನಪ್ಪ ಅಂತೇಳಿದರೆ ಎಲ್ಲರ ಸಂಹಾರ, 18 ಅಕ್ಷೋಹಿಣಿ ಸಂಹಾರ ಆಗೋಯ್ತು 18 ದಿನದ ಯುದ್ಧದೊಳಗೆ. ಪ್ರಾಣ ಹತ್ಯೆ ಆಯ್ತೇ ಹೊರತು ಫಲ ಏನೂ ಇಲ್ಲ. ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈಗ ಇವೆಲ್ಲವನ್ನು ಉದಾಹರಣೆಯನ್ನು ಕೊಟ್ಟು ಕೊನೆಯದಾಗಿ ಬಸವಣ್ಣನವರು ಹೇಳ್ತಾರೆ, ನಿಮ್ಮ ಪುರಾಣಕ್ಕೆ ಪ್ರತಿ ಇಲ್ಲ ಕೂಡಲ ಸಂಗಮ ದೇವ. ಯಾರು ಅನುಭವ ಜೀವನಕ್ಕೆ ಬಂದು ಶಿವಾನುಭವ ಜೀವನಕ್ಕೆ ಬಂದು ಭಕ್ತಿ ಮಾಡ್ತಾರೆ ಅವರು ಪರಮಾತ್ಮನನ್ನೇ ಪಡ್ಕೊಳ್ತಾರೆ, ಇಲ್ಲಿ ಯಾರನ್ನೇ ಸಂಹಾರ ಮಾಡ್ತಕ್ಕಂಥ ಕಥೆ ಇಲ್ಲ. ಹೀಗೆ ಎಲ್ಲ ಪುರಾಣಗಳ ಬಗ್ಗೆ ಎಲ್ಲ ಶಿವಶರಣರು ಹೇಳಿರ್ತಕ್ಕಂಥ ವಿಚಾರಗಳೇನು? ಭೀಮಕವಿ ಪುರಾಣ ಬೇಡ, ಪಾಲ್ಕೆರಿಗೆ ಸೋಮನಾಥನ ಪುರಾಣ ಬೇಡ, ಹರಿಹರನ ಯಾವುದೇ ಪುರಾಣಗಳ ಕಥೆ ಬೇಡ, ಇವೆಲ್ಲ ನಮ್ಮನ್ನು ಬರೀ ನಂಬಿಸ್ತವೆ, ಸುಳ್ಳನ್ನು ಹೇಳ್ತವೆ. ಇವತ್ತು ನಾವು ಹರಿಹರ, ಭೀಮಕವಿ, ಪಾಲ್ಕುರಿಗೆ ಸೋಮನಾಥ ಕಥೆಯನ್ನು ಮುಂದಿಟ್ಕೊಂಡು ಇವು ಸತ್ಯ ಅಂತ ಹೇಳ್ಕೊಂಡು ಹೋದರೆ, ಯಾವ ಪುರಾಣಗಳನ್ನು ಶಿವಶರಣರು ವಿರೋಧ ಮಾಡಿ ತಿರಸ್ಕರಿಸಿದ್ರು ಅವನ್ನೇ ನಾವು ಒಪ್ಕೊಂಡು ಅವನ್ನೇ ಸತ್ಯ ಅಂತ ಹೇಳ್ಕೊಂಡು ಹೋದಂಗೆ ಆಗ್ತದೆ. ಆದದ್ದರಿಂದ ನಾವು ಶಿವಶರಣರ ಫಾಲೋವರ್ಸ್ ಆಗಿದ್ದರೆ ನಮ್ಮ ಶಿವಶರಣರು ಏನು ಹೇಳಿದ್ದಾರೆ, ಅಕ್ಕಮಹಾದೇವರು, ಅಲ್ಲಮಪ್ರಭುದೇವರು, ಬಸವಣ್ಣನವರು ಪುರಾಣಗಳು ಇವು ಬೇಡ ಅಂತೇನು ಹೇಳಿದ್ದಾರೆ, ಹಾಗೆ ಈ ಪುರಾಣಗಳು ಪ್ರತಿಪಾದನೆ ಮಾಡಿರ್ತಕ್ಕಂಥ ಕಥೆಗಳನ್ನು ದೂರ ಇಟ್ಟು ಸ್ವತಃ ಶಿವಶರಣರು ತಮ್ಮ ವಚನಗಳಲ್ಲಿ ಏನು ಪ್ರತಿಪಾದನೆ ಮಾಡಿದ್ದಾರೆ ಅಂತ ಸತ್ಯ ವಿಚಾರಗಳನ್ನು ಒಪ್ಕೊಂಡು ನಮ್ಮ ಜೀವನವನ್ನು ಮತ್ತು ಶಿವಶರಣರ ಚರಿತ್ರೆಯನ್ನು ನಾವು ಒಪ್ಕೋಬೇಕು, ಅದನ್ನು ತಿಳ್ಕೋಬೇಕು, ಅದರಂಗೆ ನಾವು ಫಾಲೋ ಮಾಡಬೇಕು. ನಮ್ಮ ಎಲ್ಲ ಶಿವಶರಣರ ವಚನಗಳಲ್ಲಿ ಏನು ಹೇಳ್ತಾ ಇದ್ದಾರೆ, ಶಿವಶರಣರು ಯಾವುದೇ ದೇವಾಲಯಕ್ಕೆ ನಡ್ಕೊಳ್ಳಿಲ್ಲ, ಸ್ಥಾವರಲಿಂಗ ಭಕ್ತಿ ನಮಗೆ ಬೇಕಾಗಿಲ್ಲ. ಆದರೆ ಹರಿಹರ ಏನು ಮಾಡ್ತಾನೆ, ಎಲ್ಲರನ್ನ ಕರ್ಕೊಂಡೋಗಿ ಸ್ಥಾವರಲಿಂಗಕ್ಕೆ ಡೈ ಓಡಿಸ್ತಾನೆ. ಆದ್ದರಿಂದ ಪುರಾಣಗಳೇನಿದಾವಲ್ಲ ಅವು ಸತ್ಯಕ್ಕೆ ದೂರವಾದದ್ದು. ಎಂಥ ಸತ್ಯ ವಿಚಾರಗಳಿಗೆ ದೂರವಾದಂಥ ಪುರಾಣಗಳು ನಮಗೆ ಬೇಡ ಎನ್ನುವುದು ಎಲ್ಲ ಶಿವಶರಣರ ತಾತ್ವಿಕ ಸೈದ್ಧಾಂತಿಕ ವಿಚಾರಗಳಾಗಿದ್ದಾವೆ.